ನಮಸ್ಕಾರ, ನನ್ನ ಹೆಸರು ಆನಂದ್ ಮೂರ್ತಿ ಅಂತ. ನಾನು ಕೆಜಿಎಫ್ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತ. ನಮ್ಮ ಶಾಸಕರಾದಂಥ ರೂಪಕಲಾ ಶಶಿಧರ್ ಮೇಡಮ್ನವ್ರಿಗೆ ಕಾಂಗ್ರೆಸ್ ಸರ್ಕಾರ ಕರಕುಶಲ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಕೆಜಿಎಫ್ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಮತ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೂ ಒಂದು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ಅದೇ ರೀತಿ ನಮ್ಮ ಶಾಸಕರಿಗೂ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತು ಈ ಮೂಲಕ ತಿಳಿಸೋದಂದ್ರೆ, ನಾವು ಇನ್ನೂ ಹೆಚ್ಚು ಕ್ಯಾಬಿನೆಟ್ ಮಂತ್ರಿ ಇದರಲ್ಲಿ ಅವ್ರಿಗೆ ಒಂದು ಸ್ಥಾನ ಕೊಡಬೇಕು ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಏನೋ ಒಂದು ಕೊಟ್ಟಿದ್ದಾರೆ, ಸಾಕು, ಅದರಲ್ಲೇ ಅಭಿವೃದ್ಧಿ ಮಾಡ್ತಾರೆ ಅವರು. ಮುಂದಿನ ದಿವಸಗಳಲ್ಲಿ ಇನ್ನೂ ಒಂದು ಒಳ್ಳೆಯ ಸ್ಥಾನಮಾನ ಕೊಡಬೇಕು ಅಂತ ಸರ್ಕಾರವನ್ನು ಈ ಮೂಲಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಒಂದು ಹುದ್ದೆಯಿಂದ ಮೇಡಮ್ನವರು, ಕೋಲಾರ ಜಿಲ್ಲೆ ಮತ್ತು ಕೆಜಿಎಫ್ ಕ್ಷೇತ್ರದಲ್ಲಿ ಬಹಳ ನಿರುದ್ಯೋಗ ಇದೆ. ಸಾಕಷ್ಟು ಕೈಗಾರಿಕೆಗಳನ್ನು ತಂದು ನಿರುದ್ಯೋಗ ನಿರ್ಮೂಲನೆ ಮಾಡೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾರೆ ಮತ್ತು ಪ್ರತಿಯೊಬ್ಬರಿಗೂ ಉಪಯೋಗ ಆಗೋ ಥರ ಈ ಒಂದು ಹುದ್ದೆನ ಯಶಸ್ವಿಯಾಗಿ ನಡೆಸ್ಕೊಳ್ತಾರೆ ಅಂತ ಹೇಳಿ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ವಿಜಯರಾಘವ ರೆಡ್ಡಿ, APMC KGF ತಾಲೂಕಿನ ಅಧ್ಯಕ್ಷರು. ನಮ್ಮ ರೂಪಕಲಾ ಶಶಿಧರ್ ಅವರಿಗೆ, ಶಾಸಕರವರಿಗೆ ಈ ಕರಕುಶಲ ಕೈಗಾರಿಕೆ ಅಭಿವೃದ್ಧಿ ಚೇರ್ಮನ್ ಸ್ಥಾನವನ್ನು ಕೊಟ್ಟಿರೋದಕ್ಕೆ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ಕರಕುಶಲ ಅಭಿವೃದ್ಧಿ ಚೇರ್ಮನ್ ಆಗಿ ಮಾಡಬೇಕಾದ್ರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಮಾನ್ಯ ಡಿ.ಕೆ. ಶಿವಕುಮಾರ್ ನಾವು ನಮ್ಮ ಕ್ಷೇತ್ರದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ಚೇರ್ಮನ್ ಪಟ್ಟ ಕೊಡಬೇಕಾದ್ರೆ ಏನು ನಮ್ಮ ಶಾಸಕರು ಒಂದು 5 ವರ್ಷ ಕಾಲ ಜೊತೆಗೆ ಅದಾದಮೇಲೆ ತಿರುಗಿ ಎಲೆಕ್ಷನ್ ಆದಮೇಲೆ ಗೆದ್ದಾದ ಮೇಲೇನು ಇಷ್ಟೂ ವರ್ಷಗಳಿಂದನೂ ಏನು ಅಭಿವೃದ್ಧಿ ಕಾರ್ಯಗಳು ಜನರ ಹತ್ರ ಸ್ನೇಹಪರವಾಗಿ ಪಡ್ಕೊಂಡು ಅವರ ಏನು ಆಗು ಹೋಗುಗಳಿಗೆ ಸ್ಪಂದಿಸ್ತಾ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಆ ಒಂದು ಫಲ ಇವತ್ತು ಸಿಕ್ಕಿದೆ ಅಂತ ನಮ್ಮ ಒಂದು ಭಾವನೆ. ಅವರು ಇನ್ನೂ ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ ಭಾಳ ಶ್ರಮ ಪಡ್ತಾ ಇದ್ದಾರೆ. ಜೊತೆಗೆ ಈ ಕರಕುಶಲ ಕೈಗಾರಿಕಾ ಅಭಿವೃದ್ಧಿ ಬಗ್ಗೆ ಕೈಗಾರಿಕೆಗಳನ್ನು ತೆರೆದು ಇನ್ನೂ ಅನೇಕ ಜನರಿಗೆ ಇನ್ನೂ ಅನುಕೂಲ ಮಾಡಿಕೊಡೋಕ್ಕೊಂದು ಅವಕಾಶ ಆಗಿದೆ. ಇದ್ರ ಜೊತೆಗೆ ಮಾನ್ಯ ಮೇಡಮ್ ಅವರು ನಮ್ಮ ಕೆಜಿಎಫ್ ಕೈಗಾರಿಕೆ ಒಂದು ಹಬ್ ಮಾಡಬೇಕು ಅಂತಲೂ ಭಾಳ ಶ್ರಮ ಪಡ್ತಾ ಇದ್ದಾರೆ. ಆ ಒಂದು ಹಬ್ಬು ಆಗಿಬಿಟ್ರೆ ಇನ್ನು ನಮ್ಮ ತಾಲ್ಲೂಕು ಮತ್ತು ಇಡೀ ಜಿಲ್ಲೆಗೇ ನಮಗೆ ಅನುಕೂಲ ಆಗುವ ಸಾಧ್ಯತೆ ಇದೆ. ಎಲ್ಲ ಯುವಕರಿಗೆ, ಯುವತಿಯರಿಗೆ ಮತ್ತು ಏನು ಅನ್ಎಂಪ್ಲಾಯ್ಡ್ ಸ್ಟೂಡೆಂಟ್ಸ್ ಇದ್ದಾರೆ ಅವರಿಗೆಲ್ಲನೂ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ. ಜೊತೆಗೆ ಕೆಜಿಎಫ್ ಅಭಿವೃದ್ಧಿ ಆಗಬೇಕಾದ್ರೆ ಇಂಥವ್ರಿಗೆ ಈ ಥರ ಒಂದು ಅವಕಾಶ ಕೊಟ್ಟು ಕೆಲಸ ಮಾಡೋರಿಗೆ ನಾವು ಈ ಥರ ಅವಕಾಶ ಕೊಟ್ಟಿದ್ದೀವಿ ಅನ್ನೋ ತೋರಿಸಿದ್ರಲ್ಲ, ಅದಕ್ಕೆ ಬಹಳ ನಾವು ಹೆಮ್ಮೆ ಪಡ್ತೀವಿ. ಅವರು ಅದೇ ರೀತಿಯಾಗಿ ಕೆಲಸನೂ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅದರಿಂದ ಅವರೆಲ್ರಿಗೂ ಅಭಿನಂದನೆ.
ನಮಸ್ಕಾರ, ನಾನು ಸೀಮಾ ಸಂದ್ರದ ಗ್ರಾಮೀಣ ಪಂಚಾಯಿತಿಯ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಗೀತಾ ಕಲಾ ಅಂತ, ನಮ್ಮ ಯಜಮಾನರ ಹೆಸರು ವೆಂಕಟೇಶ್ ಅಂತ. ನಮ್ಮ ಸಿದ್ದರಾಮಯ್ಯ ಅವರು ನಮ್ಮ ಶಾಸಕರಾದಂಥ ರೂಪಾ ಮೇಡಮ್ ಅವರಿಗೆ ಕರಕುಶಲ ಅಧ್ಯಕ್ಷತೆಯನ್ನು ವಹಿಸಿಕೊಟ್ಟಿದ್ದಾರೆ.
ನಿಗಮ.
ಅದಕ್ಕೆ ತುಂಬ ಧನ್ಯವಾದಗಳು. ನಿಗಮ ಮಂಡಳಿಯ ಅಧ್ಯಕ್ಷರಾಗಿರುವಂಥ ರೂಪಕಲಾ ಶಶಿಧರ್ ಅವರಿಗೆ ಅಭಿನಂದನೆಗಳನ್ನು ಮನಸ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ.
ನಾವು ಶ್ರೀನಿವಾಸ ಸಂದ್ರ ಪಂಚಾಯಿತಿ ಗೀತಾ ಅಧ್ಯಕ್ಷರಾಗಿ ಅಂತ ಅವರ ಪತಿಯಾದ ನಾನು ವೆಂಕಟೇಶಪ್ಪ ಏನಂದು ಹೇಳೋದೇನೆಂದರೆ, ನಮ್ಮ ತಾಲೂಕಿಗೆ ಕರಕುಶಲ ನಿಗಮ ಅಧ್ಯಕ್ಷ ಸ್ಥಾನ ನೀಡಿರೋದಕ್ಕೆ ನಮ್ಮ ಶಾಸಕರ ರೂಪಕಲಾ ಶಶಿಧರ್ ಅವರಿಗೆ ಅಭಿನಂದನೆಗಳು. ಮತ್ತು ನಮ್ಮ ಮೇಡಮ್ ಅವರಿಗೆ ಈ ನಿಗಮ ಮಂಡಳಿ ಸ್ಥಾನ ನೀಡ್ತಕ್ಕಂಥ ನಮ್ಮ CM Siddaramaiah ಅವರಿಗೂ ಮತ್ತು ನಮ್ಮ DCM DK Shivakumar ಅವ್ರಿಗೂ ನಮ್ಮ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. ಅದೇ ಥರ ನಮ್ಮ ಮೇಡಮ್ ಅವ್ರಿಗೆ ಈ ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ಈ ಗ್ರಾಮೀಣ ಭಾಗದಲ್ಲಾಗಲಿ ಇಲ್ಲ ಕೆಜಿಎಫ್ ಸಿಟಿಯಲ್ಲಾಗಲಿ ಈ ಕರಕುಶಲ ನಿಗಮದ ಒಂದು ಇದು ನೀಡಿರೋದಕ್ಕೆ ಯಾವುದಾದ್ರೂ ಸ್ವಲ್ಪ ಎಲ್ಲರಿಗೂ ಸ್ವಲ್ಪ ಕೆಲಸಗಳು ಈ ಅನ್ಎಜುಕೇಟೆಡ್ ಸುಮಾರು ಜನ ಇರ್ತಾರೆ. ಸೊ ಅವರಿಂದ ನಮ್ಮ ಮೇಡಮ್ ಅವ್ರಿಗೆ ಈ ನಿಗಮದ ಅಧ್ಯಕ್ಷ ಸ್ಥಾನ ಇರೋದು ತುಂಬ ಖುಷಿಯಾಗಿದೆ. ಅದೇ ಥರ ನಮ್ಮ ಮೇಡಮ್ ಅವರು ಏನಾದರೂ ಮಾಡಿ ಕೆಜಿಎಫ್ ಕ್ಷೇತ್ರಕ್ಕೆ ಏನಾದರೂ ಒಂದು ಅವರು ಹೆಸರಿರತಕ್ಕಂಥ ಒಂದು ಶಾಶ್ವತವಾದ ಕೆಲಸ ನೀಡಬೇಕು ಮತ್ತು ಆ ಕೈಗಾರಿಕೆಗಳು ಏನಾದರೂ ಮಾಡಿ ಅಭಿವೃದ್ಧಿ ಪಡಿಸಬೇಕು, ತರಬೇಕು ಅಂತೇಳ್ಬಿಟ್ಟು ನಮ್ಮಲ್ಲಿ ಈ ಮೂಲಕ ನಮ್ಮ ಎಲ್ರಿಗೂ ಮೇಡಮ್ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ನನ್ನ ಹೆಸರು ಯಶೋದಮ್ಮ ಅಂತ. ನಾನು APMC ಸದಸ್ಯರಾಗಿರುತ್ತೇನೆ. ನಮ್ಮ ಶಾಸಕರನ್ನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಕರಕುಶಲ ಅಭಿವೃದ್ಧಿ ಕೈಗಾರಿಕಾ ಬೋರ್ಡ್ ಚೇರ್ಮನ್ ಆಗಿ ನಿಯಮಿಸಿರುತ್ತಾರೆ. ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ DK ಶಿವಕುಮಾರಿಗೂ ಕೂಡ ಸಹ ತುಂಬಾನೇ ಧನ್ಯವಾದಗಳು. ಶಾಸಕರಿಗೂ ಕೂಡ ತುಂಬಾ ಅಭಿನಂದನೆಗಳು.
ನಮ್ಮ ರೂಪಕಲಾ ಶಶಿಧರ್ ಅವರಿಗೆ ಬೋರ್ಡ್ ಚೇರ್ಮನ್ ಕೊಟ್ಟಿರುವುದರಿಂದ ನಮ್ಮ ಸಿದ್ದರಾಮಯ್ಯಗೂ ಮತ್ತು ಡಿ.ಕೆ. ಶಿವಕುಮಾರ್ಗೂ ಧನ್ಯವಾದಗಳು. MLA Roopakala Shashidhar ಅವರಿಗೆ ಅಭಿನಂದನೆಗಳು.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.